ಏನು ಇವತ್ತು ಒಬ್ಬರು ಬರ್ತಾನೆ ಇಲ್ಲ ಮಾತಾಡೋಣ ಅಂದರೆ? ಆ ಸೇಟೋಕನ ಬಂದಿಲ್ವಲ್ಲ ಇನ್ನೂ, ಏನು ಮಾಡೋದು? ನಾನು ಬೇರೆ ಇವತ್ತು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ, ಸೇಟೋಕ ಬಂದರೆ ಮಾತಾಡೋಣ ಅಂತ. ನೋಡಿದ್ರೆ ಆ ಸೇಟೋಕ ಬಂದೇ ಇಲ್ಲ, ಏನು ಮಾಡ್ತೈತೆ ಏನೋ. ಬೇಗ ಬರಬೇಕಲ್ವ, ಏನು ಅಮ್ಮನಿಗಂತ ಕೆಲಸ ಮನೇಲಿ? ನಾನೊಂದು ಮುಖ್ಯವಾದ ವಿಷಯ ಮಾತಾಡಬೇಕು, ಈ ಟೈಮಲ್ಲೇ ಸಿಕ್ಕಲ್ಲ ಅಯ್ಯಮ್ಮ. ಏನು ಬೆಳಗ್ಗೆದ್ದು ಒಂದು ಸ್ವಲ್ಪ ಟಿಫನ್ ಮಾಡಿಕ್ಕಿದ್ರೆ ಆಯಿತು ಅಯ್ಯಮ್ಮನಿಗೆ. ಏನು ಬಟ್ಟೆ ಒಗಿಬೇಕಾ, ಪಾತ್ರೆ ತೊಳಿಬೇಕಾ, ಎಲ್ಲದಕ್ಕೂ ಮಿಷಿನ್ ತೆಗೆದುಕೊಟ್ಟವನೇ ಅವ್ರ ಗಂಡ, ಅದರಲ್ಲೇ ಮಾಡ್ಕೊಬೋದು. ಇನ್ನು ಅವ್ರ ಮಕ್ಕಳಂತೂ ಇಲ್ಲಿಲ್ಲೇ ಇಲ್ಲ ಬಿಡು, ಹಾಸ್ಟ್ಲಲ್ಲಿ ತಾನೇ ಅವರೇ, ಅವ್ರ ಕೆಲಸ ಅವ್ರು ನೋಡ್ಕೊತಾರೆ. ಟಿವಿ ಗೀವಿ ನೋಡ್ಕೊಂಡು ಏನಾದರೂ ಮಲ್ಗೋಳೇನೆ ಅಮ್ಮ. ಹ್ಞೂ ಹ್ಞೂ ಬರ್ತಾಯಿದ್ದಂಗೆ ಐತೆ ಸೇಟೋಕ, ಬರಲಿ. ಫಸ್ಟ್ ನಾನು ಮುಖ್ಯವಾದ ವಿಷಯ ಮಾತಾಡ್ಬಿಡ್ಬೇಕು, ಇಲ್ಲ ಅದು ನನ್ನ ತಲೆಯಲ್ಲಿ ಇತ್ತಂದರೆ ನನಗೆ ತಲೆನೋವು ಬರ್ತೈತೆ. ರುಕು, ಕೆಲಸ ಎಲ್ಲ ಮುಗೀತೆ ರುಕು? ಏನು ಮಾಡಿದ್ದೆ ಟಿಫನ್ನು? ಹಾಂ, ಏನು ನೀನು ಸೊಸೆ ಕೆಲ್ಸಕ್ಕೆ ಹೋದ್ಲಾ? ಹಾಂ ಹಾಂ ಹೋದ್ಲು ಅವಳು, ಆಗಲೇ ಹೋದ್ಲು. ನಂದು ಎಲ್ಲ ಕೆಲಸ ಮುಗೀತು, ನಾನು ನಿನ್ನೆ ದಾರಿ ನೋಡ್ತಾ ಇದ್ದೆ ಯಾವಾಗ ಬರ್ತೀಯೋ ಅಂತ. ನಾನು ಮಾತಾಡಬೇಕಾಗಿತ್ತು, ನೀನು ನೋಡಿದ್ರೆ ಇಷ್ಟು ಲೇಟಾಗಿ ಬಂದಿದ್ಯಾ. ಹೌದಾ ರುಕು, ಏನು ವಿಷಯ? ಏನಾದರೂ ಸಂಗತಿ ಗೊತ್ತಾಯ್ತಾ? ಅದಕ್ಕೆ ನೀನು ಇಷ್ಟೊಂದು ಆತ್ರವಾಗಿದೆಯಾ ಹೇಳೋಕ್ಕೆ? ಏ ಸೇಟೋಕ, ಇದೆಲ್ಲ ದೂರ ನಿಂತ್ಕೊಂಡು ಮಾತಾಡೋಕ್ಕಾಗುತ್ತಾ? ಬಾ ಇಲ್ಲಿ ಬಂದು ಕೂತ್ಕೋ ಫಸ್ಟು, ಆಮೇಲೆ ಮಾತಾಡೋಣ. ಏನು ರುಕು ಅಂತ ವಿಷಯ? ಯಾಕೆ ಏನಾಯಿತು? ಅಯ್ಯೋ ಅಕ್ಕ, ಅದು ಯಾಕೆ ಕೇಳ್ತೀಯ? ಸೇಟೋಕ, ಈ ಭದ್ರಕಾಳಿ ಅವಳೆಲ್ಲ ಸಾಮಾನ್ಯವಳಲ್ಲ ಅವಳು. ಅವಳ ಮಗಳು ಕರ್ಕೊಬಂದು ಸೊಸೆಗೆ ಕೊಡಬಾರ್ದು ಚಿತ್ರ ಹಿಂಸೆ ಕೊಡ್ತಾವಳೆ. ಹಾಂ, ದೀಪಾವಳಿಗೆ ಇವ್ರ ಮಗಳು ಮಾತ್ರ ಮನೆ ಕರೆಸ್ಕೊಂಡವಳೆ, ಸೊಸೆನ ಅವ್ರ ಅಮ್ಮನ ಮನೆ ಕಳಿಸಿಲ್ಲ. ಇಲ್ಲಿ ತಿಂಡಿ ಮಾಡೋದು ಯಾರು, ಅದೆಲ್ಲ ಅಡುಗೆಗಳೆಲ್ಲ ಯಾರು ಮಾಡೋದು ಅಂತ ಸೊಸೆಗೆ ಕೊಡಬಾರ್ದು ಟಾರ್ಚರ್ ಕೊಡ್ತಾವಳೆ. ಪಾಪ ಬಡವ್ರ ಮನೆಯಿಂದ ತಗೊಬಂದು ನೋಡಿ ಹೆಂಗೆ ಮಾಡ್ತಾವಳೆ. ಹ್ಞೂ ಹ್ಞೂ ರುಕು, ಆ ಭದ್ರಕಾಳಿಗೆ ಜಂಬ ಜಾಸ್ತಿ. ಯಾವುದೋ ಅವ್ರ ಗಂಡನ ಮನೆ ಕಡೆಯಿಂದ ಸ್ವಲ್ಪ ದುಡ್ಡೆಲ್ಲ ಬಂದಿತ್ತಲ್ಲ, ಆಗಿದೊಂದು ಮನೆ ತೊಗೊಂಡ್ಲು. ಸಾಲಿಗೆ ಮಗನ ಗೌರ್ಮೆಂಟ್ ಕೆಲಸ, ಸ್ವಲ್ಪ ದುಡ್ಡೆಲ್ಲ ಇಟ್ಕೊಂಡು ಅವಳ ಅಕೌಂಟಲ್ಲಿ, ಅದಕ್ಕೇನೆ ಆ ಥರ ಮಾಡ್ತಾಳೆ ಅವಳು ದೌಲು ಜಂಬ. ನನಗಂತೂ ಇಷ್ಟನೇ ಆಗಲ್ಲ ರುಕು, ಸುಮ್ಮನೆ ಬಾಯಿ ಮಾತು ಮಾತಾಡ್ತೀನಿ ಅಷ್ಟೇ. ಸೇಟೋಕ, ನಿಧಾನ ಕೇಳು, ನೀನು ಯಾಕೆ ಜೋರು ಜೋರಾಗಿ ಮಾತಾಡ್ತೀಯ? ನಾನು ನೋಡಿ ಎಷ್ಟು ಮೆಲ್ಲಿಗೆ ಹೇಳ್ತಾ ಇಲ್ಲ. ಅಲ್ಲ, ಭದ್ರಕಾಳಿ ಕಿವಿಗೆ ಬಿದ್ದರೆ ಸುಮ್ಮನೆ ಇರ್ತಾಳ ಅಷ್ಟೇ, ಪೊರಕೆ ತಗೊಬಂದು ಹೊಡಿತಾಳೆ ನಮಗೆ. ನಿಧಾನ ಕೇಳು ಮೆಲ್ಲಿಗೆ, ನಾನು ಇಲ್ಲೇ ತಾನೇ ಇದ್ದೀನಿ. ಹ್ಞೂ ರುಕು, ನೀನು ಹೇಳೋದು ಸರಿನೇ ಬಿಡು. ಮತ್ತೆ ಏನು ಮಾಡಿದ್ದೆ, ಏನು ಸಾಂಬಾರು ಮಾಡಿದ್ದೆ ಸೆಟಕ? ಅದಾ, ನಮ್ಮನೆಯವರು ಮಟನ್ ತಗೊಬಂದು ಕೊಟ್ಟರು ಅರ್ಧ ಕೆಜಿ. ಮಕ್ಕಳಿಲ್ಲ ಏನಿಲ್ಲ, ನಾವಿಬ್ಬರೇ ಅಂತ ಅರ್ಧ ಕೆಜಿ ತಗೊಬಂದರು. ಅದನ್ನೇ ಸಾಂಬಾರು ಮಾಡಿ ಅನ್ನ ಮಾಡಿ ಇಟ್ಟು ಬಂದೆ. ನೀನು ನೀನು ಹೇಳಿದೆಲ್ಲ ಸಿಕ್ಕದೇ ಇಲ್ಲ, ಮಾತಾಡೋದೇ ಇಲ್ಲ ಅಂತ. ಸರಿ ಮಾತಾಡ್ಸ್ಕೊಂಡು ಹೋಗೋಣ, ನಮ್ಮ ಯಜಮಾನ್ರು ಬಂದಮೇಲೆ ಒಟ್ಟಿಗೆ ಊಟ ತಿನ್ಬೋದಂತ ಬಂದೆ ಈ ಕಡೆ. ಸೆಟಕ, ಮಟನ್ ಸಾಂಬಾರು ಮಾಡಿದ್ಯಾ? ಸೆಟಕ, ನೀನು ಮಾಡೋ ಮಟನ್ ಸಾಂಬಾರು ಇಡೀ ಬೀದಿಗೆ ಘಮ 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 ಅನ್ಬೇಕು, ಅಷ್ಟು ಚೆನ್ನಾಗಿ ಮಾಡ್ತೀಯ ಸೆಟಕ. ನನಗೊಂಚೂರು ತಂದು ಕೊಡು ಸೆಟಕ, ನಿನ್ನ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ. ಈ ಏರಿಯಾದಲ್ಲೆಲ್ಲ ಹೇಳ್ತಿರ್ತಾರೆ, ಸೇಟೋಕ ಥರ ಯಾರು ಚೆನ್ನಾಗಿ ಮಾಡಲ್ಲ, ಘಮ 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 ಅಂತ ಮಾಡ್ತೈತೆ ಅಕ್ಕ ಅಂತ. ನನಗೂ ಒಂಚೂರು ತಂದು ಕೊಡು ಸೇಟಕ.
ಅಯ್ಯೋ ರುಕು, ನಮ್ಮ ಯಜಮಾನ್ರು ತಂದಿರೋದೇ ಅರ್ಧ ಕೆಜಿ, ಅದು ಬೆಂದ್ಮೇಲೆ ಇಷ್ಟೇ ಇಷ್ಟೇ ಆಗಿದೆ. ನಾ ಇದು ಇನ್ನು ನಾವು ಕೂಡ ಊಟ ಮಾಡಿಲ್ಲ, ನಾನು ಮಾಡಿಲ್ಲ, ನಮ್ಮ ಯಜಮಾನ್ರು ಮಾಡಿಲ್ಲ. ಅವ್ರು ಬಂದು ಊಟ ಎಲ್ಲ ಮಾಡಿದ್ರೆ ಮಿಕ್ಕಿದ್ರೆ ಕೊಡ್ತೀನಿ ಬಿಡು, ಆಯಿತಾ? ನೀನು ಆಮೇಲೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ. ನಾನು ಯಾಕಂದರೆ ಜಾಸ್ತಿ ಜಾಸ್ತಿ ತಗೊಬಂದರೆ ಕೊಟ್ಟಿರ್ತಾ ಇದ್ದೆ. ನಮ್ಮ ಯಜಮಾನ್ರು ಹುಡುಗರಿಲ್ಲ ಅಂತ ಕಮ್ಮಿ ತಂದ್ಬಿಟ್ಟವರೆಲ್ಲ. ಅವ್ರು ಬಂದು ಊಟ ಮಾಡಲಿ, ಆಮೇಲೆ ಮಿಕ್ಕಿದ್ರೆ ಕೊಡ್ತೀನಿ ರುಕು, ಬೇಜಾರು ಮಾಡ್ಕೊಬೇಡ. ಹಾಂ, ನೀವು ತಿಂದು ಮಿಕ್ಕಿದ್ರೆ ನನಗೆ ಕೊಡ್ತೀರಾ? ನಾನೇನು ನಾಯಿನ ಸೆಟಕ? ಏನು ರುಕು ಹಂಗಂತೀಯ? ನಾನು ಹೇಳ್ದೆ ನಂಗೆ. ಹ್ಞೂ ನೋಡಿ, ನೀನು ಹಿಂಗೆಲ್ಲ ಬೇಜಾರು ಮಾಡ್ಕೊಂಡ್ರೆ ಹೆಂಗೆ? ಹಾಂ, ಅದೇ ಸರಿ, ನಾನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ ರುಕು. ವಾಷಿಂಗ್ ಮಿಷಿನ್ನು ಆಫ್ ಆಗಿರ್ಬೋದು, ನೋಡೇ ಇಲ್ಲ ನಾನು ಬಂದು ತುಂಬ ಹೊತ್ತಾಯ್ತು. ಹೋಗಿ ನೋಡ್ತೀನಿ ರುಕು. ಸರಿ, ನಾಳೆ ಬರ್ತೀನಿ, ಮಾತಾಡೋಣ. ಬರಲಾ ರುಕು? ಹ್ಞೂ ಹ್ಞೂ ಹೋಗು. ಅಲ್ಲ, ನಾನು ಇವಳ ಹತ್ರ ಬಿಲ್ಡಪ್ ಕೊಟ್ಕೊಳೋಣ ಅಂತ ಸುಮ್ಮನೆ ನಂಗಂದರೆ ಇವಳು ಪುಸಕ್ಕಂತ ಹಂಗೆ ಸಾಂಬಾರು ತಗೊಬ ಅಂತ ಹೇಳ್ತಾಳೆ. ಎಲ್ಲಿಂದ ತಗೊಬಂದು ಕೊಡಲಿ ನಾನು? ತಂದಿದ್ರೆ ತಾನೇ ಅಯ್ಯಪ್ಪ. ಹ್ಞೂ ನಾನೇ ಗೊಜ್ಜು ಖಾರ ಮಾಡ್ಕೊಂಡು ತಿಂತಾಯಿದ್ದೀನಿ. ಸುಮ್ಮನೆ ಸೇಟೋರೆಂತಿ ಅಂತ ಇಲ್ಲೆಲ್ಲ ಅಂತ ಇರ್ತಾರಲ್ಲ, ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನೆ ನಾನು ಬಿಲ್ಡಪ್ ಕೊಟ್ಟರೆ ಇರುಕ್ಕು ನೋಡು. ನಮ್ಮ ಮೋದಿ ನೋಡಿ ಯಾರೂ ಕೊಡಂಗಿಲ್ಲ ಅನಿಸುತ್ತೆ. ಈ ಸೇಟು ಹತ್ರ ಮಾತಾಡೋ ಬದಲು ಸುಮ್ಮನೆ ಇರೋದೇ ಬೆಸ್ಟ್ ಆಗಿತ್ತು. ಸುಮ್ಮನೆ ಮಟನ್ ಸಾರು ಅಂತ ಬೇರೆ ಗ್ಯಾಪ್ನ ಮಾಡಿಬಿಟ್ಲು ನನಗೆ. ಇನ್ನು ಮಟನ್ ತಗೊಬರ್ತೀನಂದರೆ ನನ್ನ ಸೊಸೆ ಇಲ್ಲೇಗ್ರೆ ಅಲ್ಲಿ ಬೀಳ್ತಾಳೆ. ದುಡಿಯೋರ್ಗೊತ್ತು ನೀನೇನು ಆವಾಗ ಇವಾಗ ಯಾವಾಗ ಅಂದ್ರೆ ಅವಾಗ ಮಟನು ಮಟನು ಅಂತೀಯ ಅಂತ ಇನ್ನು ಬೈತಾಳೆ. ಏನು ಮಾಡೋದು? ಏನೋ ಮಾಡಲು ಹೋಗಿ ಏನೋ ಆಗಿದೆ ಈಗ.
ಮುನಿಯಮ್ಮ, ಯಾಕೋ ನನಗೆ ದೊರೆನ ನೋಡಂಗೆ ಆಗೈತೆ ಮುನಿಯಮ್ಮ. ಹುಡುಗರು ಕೂಡ ಈ ಕಡೆ ಬರಲ್ಲ, ನೀನು ಸೊಸೆ ಅಂತೂ ಈ ಕಡೆ ಕರ್ಕೊಂಡೇ ಬರಲ್ಲ. ನನಗಂತೂ ತುಂಬ ಬೇಜಾರಾಗ್ತೈತೆ. ದೊರೆನ ತುಂಬ ನೆನಪಾಗ್ತಾಯಿದ್ದಾನೆ, ದೊರೆನ ನೋಡಬೇಕು ಅನಿಸ್ತೈತೆ ಮುನಿಯಮ್ಮ.
ಹ್ಞೂ ರೀ, ನನಗೂ ನೋಡಬೇಕು ಅನಿಸ್ತೈತೆ. ದೊರೆನ ಉಮಾನ ಎಲ್ಲ ನೋಡಬೇಕು ಅಂತ ಆಸೆನೇ ನನಗೂ. ಅಲ್ಲಿ ಆದರೆ ಅವರು ಬೆಂಗಳೂರಲ್ಲಿ ಅವರಲ್ಲ ರೀ, ಅಲ್ಲಿಗೆ ಹೋಗಬೇಕು. ಹೋಗೋಣ, ನಾನು ನೀನು ಇಬ್ಬರು ಹೋಗಿ. ಅವರಂತೂ ಬಂದು ಮಾತಾಡ್ಸೋ ಥರ ಕಾಣ್ತಾ ಇಲ್ಲ. ನಾವೇ ಹೋಗಿ ಮಾತಾಡ್ಸೋಣ ಬಿಡ್ರಿ, ನಾವೇನು ಸಣ್ಣವರ ಆಗ್ತೀರಿ? ನಮ್ಮ ಮಕ್ಕಳಲ್ವಾ, ಹೋಗಿ ಮಾತಾಡ್ಸೋಣ.
ಹೇ ಹೋಗು ಮುನಿಯಮ್ಮ, ಏನು ಹೇಳ್ತೀಯ ನೀನು? ಹ್ಞೂ, ನೀನು ಸೊಸೆ ನೋಡಿದ್ರೆ ನಮ್ಮನ್ನು ನೋಡಿದ್ರೆ ಮರ್ಯಾದೆ ನೀವು ಕೊಡಲ್ಲ, ಮಕ ಊದಿಸ್ಕೊತಾಳೆ. ಹೆಂಗೆ ಹೋಗೋದು ಅಲ್ಲಿಗೆ? ಒಂದು ಕೆಲಸ ಮಾಡೋಣ, ದೊರೆ ನಂಬರ್ ಇದ್ದರೆ ಫೋನ್ ಮಾಡು, ಮಾತಾಡ್ಸೋಣ ದೊರೆನ. ದೊರೆನ ಇಲ್ಲಿಗೆ ಕರಿಯೋಣ, ಬಾಪ ಕರ್ಕೊಂಡು ಅಂತ ಹೇಳೋಣ, ಕರ್ಕೊಂಬರ್ತಾನೇನೋ ದೊರೆ, ನೋಡೋಣ.
ಹ್ಞೂ ಹ್ಞೂ ವನಜ ಬರಲಿರ್ರಿ, ವನಜ ಕೈಯಲ್ಲಿ ಮಾಡಿಸ್ತೀನಿ ಫೋನು. ನನಗೆ ಫೋನಲ್ಲಿ ಒತ್ತಕ್ಕೂ ಬರೋದು ಏನೋ ಬರೋದು. ಆದರೂ ನನಗೂ ಆಸೆ ಐತೆ ದೊರೆನ್ ಮಾತಾಡಬೇಕು, ಉಮಾನ್ ಮಾತಾಡಬೇಕು ಅಂತ. ಉಮಾ ಮದುವೆ ಕೂಡ ಕರೆದಿಲ್ಲ ಅವಳು ಭದ್ರಕಾಳಿ. ಅವಳು ಕರೆದಿದ್ದಿದ್ರೆ ಇಷ್ಟೆಲ್ಲ ತೊಂದರೆನೂ ಆಗ್ತಿರ್ಲಿಲ್ಲ, ನಾವು ದೂರ ದೂರನೂ ಇರ್ತಿರ್ಲಿಲ್ಲ. ಏನು ಮಾಡೋದು ಹೋಗು, ನನ್ನ ಮಗ ಇದ್ದ ಇದ್ದ ಕಾಲಕ್ಕೆ ಎಲ್ಲ ಚೆನ್ನಾಗಿತ್ತು. ಈಗ ನನ್ನ ಮಗ ಇಲ್ಲ. ಎಲ್ಲ ಅವ್ರವ್ರ ಆಟ ಆಟ ಥರ ಆಗ್ಬಿಟ್ಟಿದೆ.
ಅಳ್ಬೇಡ, ಸುಮ್ಮನೆ ಇರು ಮುನಿಯಮ್ಮ, ಯಾಕೆ ಅಳ್ತೀಯ? ನಾನು ಫೋನ್ ಮಾಡಿಸ್ತೀನಿ ಇರು ದೊರೆಗೆ. ಎಲ್ಲಿ ಮಹಾ? ಎಲ್ಲಿ ಕಾಣಿಸ್ತಾನೆ ಇಲ್ಲ. ಮಹಾ ಎಲ್ಲಿ? ಆನಂದಿ ಎಲ್ಲಿ? ಎಲ್ಲಿ ಹುಡುಗರು?
ಆನಂದಿನೋ ಮಹಾನು ಇದಕ್ಕೆ ಹೋಗಿದ್ದಾರೆ ರೀ. ಟೈಲರ್ ಹತ್ರ ಬಟ್ಟೆ ಕೊಟ್ಟಿದ್ರಂತೆ, ತಗೊಬರ್ತೀನಿ ಅಜ್ಜಿ ಅಂತ ಹೇಳೋದ್ರು.
ಏ ಹಾಡು ಆಟ ಹಾಡು, ನನ್ನ ತಡೆಯೋರ್ಯಾರು ಇಲ್ಲ. ಇಲ್ಲಿ ನನಗೆ ನಾನೇ ರಾಜ, ಇಲ್ಲಿ ನನಗೆ ನಾನೇ ರಾಜ. ಹಾಡು ಆಟ ಹಾಡು, ನನ್ನ ತಡೆಯೋರ್ಯಾರು ಇಲ್ಲ.
ಅಪ್ಪ ಏನು ತುಂಬ ಖುಷಿಯಾಗಿ ಹಾಡು ಹೇಳ್ಕೊಂಡು ಮಲಗೈತೆ. ಹಿಂಗಿರಕ್ ಬಿಡಬಾರ್ದಲ್ವಾ ನಾನು? ಅಪ್ಪ ಇಷ್ಟ ಆರಾಮಾಗಿದ್ರೆ ನನಗೆ ಇಷ್ಟ ಆಗಲ್ಲ. ಈಗ ಅಪ್ಪನ್ಗೆ ಏನಾರ ಮಾಡಲೇಬೇಕು ನಾನು. ಏನಪ್ಪ, ಆರಾಮಾಗಿ ಮಲ್ಕೊಂಡಿದೀಯಾ? ಕೆಲ್ಸಕ್ಕೆ ಹೋಗದೆ? ಯಾಕೆ ಇವತ್ತು ಅಮ್ಮನ ಕೈಲಿ ಪೂಜೆ ಏನಾದ್ರು ಆಯ್ತಾ ನಿಂಗೆ? ಅದಕ್ಕೆ ಇವತ್ತು ಮನೇಲಿ ಮಲ್ಕೊಂಡಿದ್ಯಪ್ಪ.
ಏನೋ ಊಸ್ ಬಂಡಿ, ನನಗೆ ರೇಕಿಸ್ತೀಯನೋ? ಊಸ್ ಬಂಡೆ, ಜಾಸ್ತಿ ನಕ್ರ ಮಾಡಿದ್ರೆ ನನ್ನ ಹತ್ರ ಅಮೂದಾಗಿ ಹೇಳಿ ಸರಿಯಾಗಿ ಬಿಡಿಸ್ತೀನಿ ಓದಿ. ಸ್ಕೂಲಲ್ಲಿ ನಿನ್ನ ಟೀಚರ್ ಹೇಳಿದ್ರಲ್ಲ, ನೆನಪಿಲ್ವ? ಮರ್ತೋಯ್ತಾ? ಹೇಳ, ಬಿಡಿಸ್ಲಾ ಇವತ್ತು ಸರಿಯಾಗಿ?
ಅಯ್ಯೋ, ಬೇಡಪ್ಪ, ನಂಗ್ ಭಯ ಆಗ್ತಿತ್ತಪ್ಪ, ಭಯ ಆಗ್ತಿತ್ತಪ್ಪ. ಹಿಂಗೆಲ್ಲ ಹೇಳ್ತೀನಿ ಅನ್ಕೊಂಡಪ್ಪ. ಪಾಸ್ ನೀನು ಸ್ಟ್ರೈಟ್ ಕುತ್ಕೊಂಡು ಮಾತಾಡೋ, ನನ್ನ ಹತ್ರ ಮಲ್ಕೊಂಡೆಲ್ಲ ಮಾತಾಡ್ಬಿಡಪ್ಪ. ನಿನ್ನಂತ ಅಪ್ಪ ಇಲ್ಲ. ಇವತ್ತು ನಿನಗೆ ಪೂಜೆ ಫಿಕ್ಸ್. ಅಮ್ಮನ್ಗೆ ಹೇಳಿ ನಾನು ಬಿಡಿಸ್ತೀನಿ ನೋಡು ನಿಂಗೆ. ಇವತ್ತು ನಿಂಗೆ ಇದೆ ಮರಿ ಹಬ್ಬ.
ಏನೋ ಹೇಳ್ತಾ ಇದೆಯಾ ಊಸ್ ಬಂಡಿ? ಏನು ಏನು ವಿಷಯ?
ಅದೇನು ಇಲ್ಲಪ್ಪ, ಅದೇ ನೀನು ದಿನ ದಿನ ಕೆಲ್ಸಕ್ಕೆ ಹೋಗುವಾಗ ಕೂಲಿ ಕಾಸು ಕೊಡ್ತಾರಲ್ಲ, ಅದರಲ್ಲಿ ನೀನು ದಿನ ಎತ್ಕೊಂತೀರ ನನಗೆ ಗೊತ್ತಲ್ವಾ? ಇದೊಂದು ವಿಷಯ ಹೇಳಿದ್ರೆ ಸಾಕು ಅಮ್ಮಗೆ, ನಿನಗೆ ಪೂಜೆ ಸ್ಟಾರ್ಟ್ ಅಪ್ಪ.
ಅಯ್ಯೋ, ಈ ವಿಷಯನ ಮರ್ತೇ ಬಿಟ್ನಲ್ಲ. ಹಾಂ, ಇವನೇನು ಸಾಮಾನ್ಯವನ್ನೆಲ್ಲ ಫಸ್ಟೇ ಹೇಳ್ಬಿಡ್ತಾನೆ. ಸುಮ್ಮನೆ ನೈಸ್ ಮಾಡಿ ಮಾತಾಡೋ, ನೀನೇನು ಮಾಡೋದು? ಮಗನೇ, ನೀನು ಲಾಲಿಪಾಪ್ ಕೇಳ್ದಲ್ಲಪ್ಪ, ಸಾಯಂಕಾಲ ತಗೊಬಂದು ಕೊಡ್ತೀನಿ ಆಯಿತಾ? ನೀನು ಕೇಳ್ದಲ್ಲ, ಇವಾಗ ಜ್ಞಾಪನ ಬಂತು ನನಗೆ. ಸಾಯಂಕಾಲ ತಗೊಬರ್ತೀನಿ ಆಯಿತಾ?
ಹಂಗ ಭಯ ಇರ್ಬೇಕಪ್ಪ. ಅರವಿಂದ ಸ್ವಾಮಿ ಅಂದ್ರೆ ಭಯ. ಏನೇಳು? ಅರವಿಂದ್ ಸ್ವಾಮಿ ಅಂದ್ರೆ ಭಯ ಇರ್ಬೇಕಪ್ಪ.
ಹ್ಞೂ, ನೀನು ಹಂಗೆ ನಗಕ್ಕೆ ಹೋಗ್ಬಿಡಪ್ಪ. ನನಗೆ ನೀನು ಅಲ್ಲಿ ನೋಡಿದ್ರೇ ಭಯ ಆಗ್ತೈತೆ. ಹೋಗು, ಹ್ಞೂ, ಸಾಯಂಕಾಲ ತಗೊಬಂದು ಕೊಡ್ತೀನಿ. ಹೋಗಿ ಇವಾಗ ನಿನ್ನ ಕೆಲಸ ನೋಡು, ಹೋಗ್ತಾರು. ಇನ್ನು ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ. ನನಗೆ ಯಾವುದೇ ರೀತಿ ಡಿಸ್ಟರ್ಬ್ ಮಾಡಬಾರ್ದು ನೀನು. ನಾನಿವತ್ತು ಫುಲ್ ಜಾಲಿಯಾಗಿ ಮಲ್ಕೊಂಡಿರ್ತೀನಿ, ಅರ್ಥ ಆಯ್ತಾ? ಹೋಗು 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 ಹೋಗು.